ಹಾಯ್, ಹೆಲೋ, ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಗೈಸ್. ಇವತ್ತು ಒಂದು ಒಳ್ಳೆ ಕರಿಬೇವು ಮತ್ತು ಪೆಪ್ಪರ್ ಫ್ರೈನ ಯಾವ ರೀತಿಯಾಗಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಕರಿಬೇವು ಚಿಕನ್ ಪೆಪ್ಪರ್ ಫ್ರೈ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಹಾಗೆ ನಮ್ಮ ಮಲೆನಾಡಲ್ಲಿ ಇದನ್ನು ತುಂಬಾ ಹೆಚ್ಚಾಗಿ ಮಾಡ್ತೀವಿ. ಸೊ ಕರಿಬೇವು ಅಂತ ನಾನು ಯಾಕೆ ಹೇಳಿದೆ ಅಂತ ಅಂದರೆ, ಇದಕ್ಕೆ ಸ್ವಲ್ಪ ಜಾಸ್ತಿ ಕರಿಬೇವನ್ನ ಬಳಸ್ತೀವಿ. ಸೊ ಹಾಗಾಗಿ ನಾನು ಅದನ್ನು ಸೇರಿಸ್ಕೊಂಡೆ ಅಷ್ಟೇ. ಆ್ಯಕ್ಚುಲ್ ಬಂದು ಇದನ್ನು ಪೆಪ್ಪರ್ ಫ್ರೈ ಅಂತೇಳಿ ಕರೀತಾರೆ. ಚಿಕನ್ ಪೆಪ್ಪರ್ ಫ್ರೈ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಇದು ನಮ್ಮ ಮಲೆನಾಡಲ್ಲಿ ಸಿಕ್ಕಾಪಟ್ಟೆ ಫೇಮಸ್ಸು, ಸಿಕ್ಕಾಪಟ್ಟೆ ಎಲ್ಲರೂ ಇಷ್ಟಪಟ್ಟು ತಿನ್ನೋ ಅಂಥ ಒಂದು ರೆಸಿಪಿ ಅಂತಲೇ ಹೇಳ್ಬೋದು. ಆ್ಯಂಡ್ ಕ್ವಿಕ್ಕಾಗಿ ಆಗುತ್ತೆ, ಒಂದು 5 ಮಿನಿಟ್ಸ್ 10 ಮಿನಿಟ್ಸಲ್ಲಿ ಆಗೋಗುವಂಥ ರೆಸಿಪಿ. ನೋಡಿ, ನಾನಿವಾಗ ಒಂದು ಅರ್ಧ ಮುಷ್ಟಿ ಆಗೋಷ್ಟು ಕರಿಬೇವನ್ನ ಹಾಕಿದ್ದೀನಿ. ಮೊದಲು ಒಂದೆರಡು ಚಮಚ ಎಣ್ಣೆನ ಸೇರಿಸ್ಕೊಂಡಿದ್ದೀನಿ. ಅದಾದಮೇಲೆ ಒಂದು ಅರ್ಧ ಮುಷ್ಟಿ ಆಗೋಷ್ಟು ಕರಿಬೇವು ಸೊಪ್ಪನ್ನು ಹಾಕಿದ್ದೀನಿ. ಹಾಗೆ ಒಂದು 2 ಮೆಣಸಿನ್ಕಾಯಿ, ಹಸಿರು ಮೆಣಸಿನ್ಕಾಯಿನ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ನೀವು ಅಂದ್ಕೊಳ್ಬೋದು ಪೆಪ್ಪರ್ ಫ್ರೈ, ಬಟ್ ಪೆಪ್ಪರ್ ಜಾಸ್ತಿ ಕಾಣಿಸ್ತಾ ಇಲ್ಲ ಅಂತ. ನಾವು ಯಾವುದೇ ಪೆಪ್ಪರ್ ಫ್ರೈನ ಮಾಡ್ತೀವಿ ಅಂತ ಅಂದರೆ, ನಾವು ಮಾಡಿದವಾಗ ಅದು ಆ ಕಲ್ಲರ್ ಆಗಿರ್ಬೋದು, ಆ ಒಂದು ಡ್ರೈ ಆಗಿ ಚಿಕನ್ ಆಗುತ್ತಲ್ವ ಅದಾಗಿರ್ಬೋದು, ಆಗಲ್ಲ. ನಾವು ಚಿಕನ್ನ ಪ್ರಿಪೇರ್ ಮಾಡಿ ಇಟ್ಟು ಅಟ್ಲೀಸ್ಟ್ 1 ಅವರ್ ಇಲ್ಲ 2 ಅವರ್ ಆದಮೇಲೆ ನಮಗೆ ಆ ಕಲ್ಲರ್ ಆಗಿರ್ಬೋದು ಮತ್ತು ಚಿಕನ್ ಗಟ್ಟಿಯಾಗಿರೋದಾಗಿರ್ಬೋದು ಎರಡೂ ಆಗೋದು. ಸೊ ಹಾಗಾಗಿ ನಿಮಗೆ ಅಲ್ಲಿ ಗೊಜ್ಜು ಥರ ಕಾಣಿಸ್ತಾ ಇದೆ ಅಷ್ಟೇ. ಅದನ್ನು ಒಂದು ನೀವು ಅರ್ಧ ಗಂಟೆ ಬಿಟ್ರಿ ಅಂತ ಅಂದರೆ ಅದು ಫುಲ್ಲು ಗಟ್ಟಿಯಾಗತ್ತೆ ಆ್ಯಂಡ್ ನಿಮಗೆ ಪೆಪ್ಪರ್ ಅನ್ನೋದು ನೀಟಾಗಿ ಗೊತ್ತಾಗತ್ತೆ. ಸೊ ಇವಾಗ ಕರಿಬೇವು ಸೊಪ್ಪನ್ನ ಹಾಕ್ಕೊಂಡಿದ್ದಾಗಿದೆ, ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದಾಗಿದೆ. ಇವಾಗ ಲಾಸ್ಟಲ್ಲಿ ನಾನು ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ನಾವು ಈ ಪೆಪ್ಪರ್ ಫ್ರೈಗೆ ಈರುಳ್ಳಿನ ಜಾಸ್ತಿ ಹಾಕಲ್ಲ. ಸೊ ಹಾಗಾಗಿ ಒಂದು ಅರ್ಧ ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇದರಲ್ಲಿ ಸೇರಿಸ್ಕೊಂಡಿದ್ದೀನಿ ನಾನು. ಈರುಳ್ಳಿ ಹಾಕಿದ್ದಾದಮೇಲೆ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ನಿಮಗೆ ಮಾಡಿದ ತಕ್ಷಣ ನೀವು ತಿಂತೀರಾ ಅಂತ ಅಂದರೆ ಅಕ್ಕಿ ರೊಟ್ಟಿ ಜೊತೆಗಂತೂ ಬೆಸ್ಟ್ ಕಾಂಬಿನೇಷನ್ನು. ಯಾಕಂತಂದರೆ ಸ್ವಲ್ಪ ಗೊಜ್ಜು ಗೊಜ್ಜು ಹಾಗೇ ಇರತ್ತೆ. ಅದೇ ನೀವು ಒಂದು 1 ಅವರ್ ಬಿಟ್ಟು ತಿನ್ನೋದಾದರೆ ಆ ಗೊಜ್ಜೆಲ್ಲ ಫುಲ್ಲು ಡ್ರೈ ಆಗಿರುತ್ತೆ. ಸೊ ಹಾಗಾಗಿ ಮಾಡಿದ ತಕ್ಷಣ ತಿನ್ನಿ, ತುಂಬಾ ಚೆನ್ನಾಗಿರುತ್ತೆ. ಬಿಸಿ ಅನ್ನೋದ್ ಜೊತೆಗಾಗಿರ್ಬೋದು, ಚಪಾತಿಗಾಗಿರ್ಬೋದು, ಇಲ್ಲ ರೊಟ್ಟಿಗಾಗಿರ್ಬೋದು, ಎಲ್ಲದಕ್ಕೂ ಪರ್ಫೆಕ್ಟಾಗಿರತ್ತೆ. ಇಲ್ಲ ಅಂತಂದರೆ ಯಾವುದಾದ್ರೂ ಅನ್ನ ಸಾಂಬಾರು ಜೊತೆ ಸೈಡ್ ಡಿಶ್ ಆಗಿ ಇನ್ನೂ ತುಂಬಾ ಚೆನ್ನಾಗಿರತ್ತೆ. ಈರುಳ್ಳಿನ ಹಾಕಿ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ನಾನು ಇದಕ್ಕೆ ಸ್ವಲ್ಪ ಚಿಕನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಚಿಕನ್ ನೀವು ಯಾವ ಅಂದರೆ ಮೀಡಿಯಮ್ ಕಟ್ಟಲ್ಲಾದರೂ ಕಟ್ ಮಾಡಿಸ್ಕೊಳ್ಳಿ, ಇಲ್ಲಾಂದರೆ ಚಿಕ್ಕ ಚಿಕ್ಕದಾಗಾದರೂ ಕಟ್ ಮಾಡಿಸ್ಕೊಳ್ಳಿ, ತೊಂದರೆ ಇಲ್ಲ. ಬಟ್ ಚಿಕನ್ನು ವಿತ್ ಸ್ಕಿನ್ ತೊಗೊಳ್ಳಿ, ವಿತೌಟ್ ಸ್ಕಿನ್ ತೊಗೊಂಡ್ರೆ ಅಷ್ಟೊಂದು ಚೆನ್ನಾಗಿ ಬರೋದಿಲ್ಲ. ಸೊ ಹಾಗಾಗಿ ವಿತ್ ಸ್ಕಿನ್ ಚಿಕನ್ನ ನಾನಿಲ್ಲಿ ಕಟ್ ಮಾಡಿಕೊಂಡು ತೊಗೊಂಡಿದ್ದೀನಿ. ಅರ್ಧ ಕೆಜಿ ಆಗೋಷ್ಟು ಚಿಕನ್ನ ನಾನಿವಾಗ ಇದರಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಚಿಕನ್ ಹಾಕಬೇಕಾದ್ರೆ ಚಿಕನ್ಗೆ ಯಾವುದೇ ರೀತಿ ಉಪ್ಪು ಆಗಲಿ ಅರಿಶಿನ ಆಗಲಿ ಏನೂ ಹಾಕಿಲ್ಲ ನಾನು. ಕೆಲವರು ಏನು ಮಾಡ್ತಾರೆ ಅಂತಂದರೆ ಚಿಕನ್ಗೆ ಮೊದಲೇ ಅರಿಶಿನ, ಉಪ್ಪು, ಖಾರದ ಪುಡಿನ ಹಾಕಿ ಅದನ್ನು ಒಂದು 2 ನಿಮಿಷ ಹಾಗೆ ಬಿಟ್ಟಿರ್ತಾರೆ. ಬಟ್ ನಾನಿವತ್ತು ಯಾವುದೂ ಕೂಡ ಹಾಕಿಲ್ಲ, ಹಾಗೆ ಡೈರೆಕ್ಟಾಗಿ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಇವಾಗ ಚಿಕನ್ ಎಲ್ಲ ಹಾಕಿದ್ದಾದಮೇಲೆ ನಾವು ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಳ್ಳೋಣ.
ಚಿಕನ್ ನಿಮಗೆ ತುಂಬ ಸಾಫ್ಟಾಗಿ ಬೇಕು ಅಂತ ಅಂದರೆ ಉಪ್ಪು ಮತ್ತು ಅರಿಶಿನ ಹಾಕಿದ್ದಾದಮೇಲೆ ನೀವು ಲೆಮನ್ನ ಸೇರಿಸ್ಕೊಳ್ಳಿ. ಲೆಮನ್ ಸೇರಿಸೋದ್ರಿಂದ ನಿಮಗೆ ಚಿಕನ್ ಅನ್ನೋದು ಸಾಫ್ಟಾಗಿ ಬೇಯುತ್ತೆ. ನಾವೇನಾದರೂ ಲಾಸ್ಟಲ್ಲಿ ಲೆಮನ್ ಸೇರಿಸ್ತೀವಲ್ವ, ಆವಾಗ ನಮಗೆ ಸ್ವಲ್ಪ ಅಷ್ಟೊಂದು ಸಾಫ್ಟ್ ಅನಿಸಲ್ಲ. ಬಟ್ ಈ ಉಪ್ಪು ಮತ್ತು ಅರಿಶಿನ ಹಾಕೋ ಟೈಮಲ್ಲೇ ಲೆಮನ್ ಸೇರಿಸ್ಕೊಂಡ್ರೆ, ಅಂದರೆ ಒಂದು 2 ನಿಮಿಷ ಬಿಟ್ಟು ಲೆಮನ್ನ ಸೇರಿಸ್ಕೊಂಡ್ರೆ ತುಂಬ ನೀಟಾಗಿ ಸಾಫ್ಟಾಗಿ ಬೇಯುತ್ತೆ. ಸೊ ಹಾಗಾಗಿ ಅಷ್ಟೇ. ಇವಾಗ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ನಾನು. ಇದು ಚೆನ್ನಾಗಿ ಎಲ್ಲ ಕಡೆ ಉಪ್ಪು ಅರಿಶಿನ ಎಲ್ಲ ಕಡೆ ಚೆನ್ನಾಗಿ ಮಿಕ್ಸ್ ಆಗಬೇಕು. ಆ ರೀತಿಯಾಗಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಸೊ ನಮ್ಮ ಮಲೆನಾಡು ಕಡೆ ತುಂಬ ವೆರೈಟಿಲಿ ಚಿಕನ್ಗಳನ್ನ ಮಾಡ್ತೀವಿ, ಅದರಲ್ಲಿ ಇದು ಒಂದು ಅಂತಲೇ ಹೇಳ್ಬೋದು. ಯಾಕಂತಂದರೆ ಬೆಂಗಳೂರಿಂದ ನಮ್ಮ ಕಡೆ ಬರೋರೆಲ್ಲ ಜಾಸ್ತಿ ಕೇಳೋದೇ ಈ ಚಿಕನ್ ಪೆಪ್ಪರ್ ಫ್ರೈ. ಯಾಕಂತಂದರೆ ನಾವು ಪೆಪ್ಪರ್ನ ಅಲ್ಲೇ ಬೆಳೆಯೋದ್ರಿಂದ ಪೆಪ್ಪರು ತುಂಬಾ ಒಳ್ಳೆ ಒಂದು ಫ್ಲೇವರ್ ಕೊಡುತ್ತೆ. ಹಾಗಾಗಿ ಜಾಸ್ತಿ ಜನ ಕೇಳ್ತಾರೆ, ಎಲ್ಲ ಕಡೆ ಹೋಟೆಲ್ಗಳಲ್ಲಿ ಇದನ್ನೇ ಜಾಸ್ತಿ ಕೇಳೋದು ಜನ. ಸೊ ಇವಾಗ ಒಂದು 2 ಚಮಚ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಇದನ್ನು ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಪ್ಲೇಟ್ನ ಮುಚ್ಚಿಬಿಟ್ಟು ಇದನ್ನು ಒಂದು 5 ನಿಮಿಷ ನಾವು ಬೇಯೋದಕ್ಕೆ ಬಿಟ್ಬಿಡೋಣ. ಸೊ ನಿಮಗೆ ಫುಲ್ಲು ಡ್ರೈ ಆಗಬೇಕು ಚಿಕನು ಅಂತ ಅಂದರೆ ನೀವು ಪ್ಲೇಟ್ನ ಮುಚ್ಚಿಬಿಟ್ಟು ಬೇಯೋದಕ್ಕೆ ಬಿಡಬೇಡಿ, ಹಾಗೆ ಬೇಯೋದಕ್ಕೆ ಬಿಡಿ. ಪ್ಲೇಟ್ ಮುಚ್ಚಿ ಬೇಯೋದಕ್ಕೆ ಬಿಡೋದ್ರಿಂದ ನಮಗೆ ಸ್ವಲ್ಪ ಗ್ರೇವಿ ಅನ್ನೋದು ಸಿಗತ್ತೆ. ಸೊ ಹಾಗಾಗಿ ಪ್ಲೇಟ್ನ ಮುಚ್ಚಿಬಿಟ್ಟು ನಾವು ಬೇಯಿಸೋದು. ವಿತೌಟ್ ಪ್ಲೇಟ್ ನಾವು ಏನಾದರೂ ಬೇಯಿಸ್ಕೊಂಡ್ವಿ ಅಂತ ಅಂದರೆ ಸ್ವಲ್ಪ ಡ್ರೈ ಡ್ರೈ ಆಗಿ ಪೆಪ್ಪರ್ ಫ್ರೈ ಸಿಗತ್ತೆ. ಸ್ವಲ್ಪ ಗ್ರೇವಿ ಬೇಕು ರೈಸ್ ಜೊತೆಗೆ ಮತ್ತು ರೊಟ್ಟಿ ಜೊತೆಗೆಲ್ಲ ಅಂತ ಅಂದರೆ ನೀವು ಈ ರೀತಿಯಾಗಿ ಮಾಡ್ಕೊಳ್ಳಿ ಅಷ್ಟೇ. ಇವಾಗ ನೋಡಿ ಚೆನ್ನಾಗಿ ಅದರದ್ದು ಚಿಕನ್ ನೀರೆಲ್ಲ ಬಿಟ್ಕೊಂಡಿದೆ, ಹಾಗೆ ಚೆನ್ನಾಗಿ ಬೆಂದಿದೆ ಕೂಡ. ಇಂಥ ಟೈಮಲ್ಲಿ ನಾನು ಪೆಪ್ಪರ್ನ ಪುಡಿ ಮಾಡಿ ಇಟ್ಕೊಂಡಿದ್ದೆ. ನೀವು ಪೆಪ್ಪರ್ನ ಹುರಿದ್ಬಿಟ್ಟಾದ್ರೂ ಪುಡಿ ಮಾಡಿ ಇಟ್ಕೊಳ್ಳಿ, ಇಲ್ಲ ಹಸಿ ಪೆಪ್ಪರು ಅಂದರೆ ಒಣಗಿರೋಂಥ ಪೆಪ್ಪರ್ನ ಡೈರೆಕ್ಟಾಗಿ ಕುಟ್ಟಾಣಿಯಲ್ಲಿ ಹಾಕ್ಬಿಟ್ಟಾದರೂ ಪುಡಿ ಮಾಡಿ ಇಟ್ಕೊಳ್ಳಿ, ಎರಡೂ ಚೆನ್ನಾಗಿರತ್ತೆ. ಸೊ ಇವಾಗ ನಾನು ಪೆಪ್ಪರ್ನ ಫ್ರೈ ಮಾಡ್ಕೊಂಡಿದ್ದಾಗಿದೆ. ನಿಮ್ಗೇನಾದರೂ ಖಾರ ಸ್ವಲ್ಪ ಜಾಸ್ತಿ ಮಟ್ಟಕ್ಕೆ ಬೇಕು ಅಂತ ಅಂದರೆ ಪೆಪ್ಪರ್ನ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ತೊಗೊಳ್ಳಿ. ನಾನಿವತ್ತು ಒಂದು 4 ಚಮಚ ಆಗೋಷ್ಟು ಪೆಪ್ಪರ್ನ ತೊಗೊಂಡಿದ್ದೀನಿ. ಅದನ್ನು ಒಂದೇ ಸಲ ಹಾಕಲ್ಲ ನಾನು, ಇಲ್ಲಿ 2 ಸಲ ನಾನು ಹಾಕ್ತೀನಿ. ನೋಡಿ ಇವಾಗ ಫಸ್ಟು ಪೆಪ್ಪರ್ನ ಹಾಕ್ಕೊಂಡಿದ್ದಾಗಿದೆ. ಆ್ಯಂಡ್ ಸ್ವಲ್ಪ ಜಾಸ್ತಿ ಸ್ಪೈಸಿ ಬೇಕು ಅನ್ನೋ ಕಾರಣಕ್ಕೋಸ್ಕರ ಒಂದು ಅರ್ಧ ಚಮಚ, ಒಂದು ಕಾಲು ಚಮಚ ಆಗೋಷ್ಟು ಚಿಲ್ಲಿ ಪೌಡರ್ನ ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಇದು ನಿಮಗೆ ಆಪ್ಷನಲ್ಲು, ಬೇಕಾದರೆ ನೀವು ಸೇರಿಸ್ಕೊಳ್ಳಿ, ಇಲ್ಲ ಅಂತಂದರೆ ಇದು ಆಪ್ಷನಲ್ಲು. ನನಗೆ ಸ್ವಲ್ಪ ಖಾರ ಜಾಸ್ತಿ ಬೇಕಾಗಿರೋ ಕಾರಣ ನಾನು ಪೆಪ್ಪರು ಸ್ವಲ್ಪ ಖಾರ ಜಾಸ್ತಿ ಇರಲಿಲ್ಲ ಇದು. ಸೊ ಹಾಗಾಗಿ, ಯಾಕಂತಂದರೆ ಎಳೆದು ಇದು, ಸೊ ಹಾಗಾಗಿ ಅಷ್ಟೊಂದು ಖಾರ ಇರಲಿಲ್ಲ. ಹಾಗಾಗಿ ನಾನು ಸ್ವಲ್ಪ ಖಾರದ ಪುಡಿನ ಸೇರಿಸ್ಕೊಂಡಿದ್ದೀನಿ. ನಿಮ್ಮ ಹತ್ರ ಸ್ವಲ್ಪ ಘಾಟಿರೋಂಥ ಪೆಪ್ಪರ್ ಪೌಡರ್ ಇದೆ ಅಂತ ಅಂದರೆ ನೀವು ಅದನ್ನೇ ಸೇರಿಸ್ಕೊಳ್ಳಿ, ಖಾರದ ಪುಡಿ ಏನು ಬೇಕಾಗಲ್ಲ.
ಬಟ್ ಇದು ನಾವು ಲಾಸ್ಟಲ್ಲಿ ತೋಟದಲ್ಲಿ ಕುಯ್ಸಿರೋ ಅಂಥದ್ದು. ಸೊ ಹಂಗಾಗಿ ಸ್ವಲ್ಪ ಎಳೆ ಎಳೆದಾಗಿತ್ತು. ಸೊ ಹಾಗಾಗಿ ಖಾರ ಸ್ವಲ್ಪ ಕಡಿಮೆ ಇತ್ತು ಅಷ್ಟೇ. ಇವಾಗ ನಾನು ಮತ್ತೆ ಪೆಪ್ಪರ್ನ ಸೇರಿಸ್ಕೊಳ್ತಾ ಇದ್ದೀನಿ, ಒಂದು 2 ಚಮಚ. ಈ ರೀತಿ ಸೇರಿಸೋದ್ರಿಂದ ಚಿಕನ್ಗೆ ಎಲ್ಲ ಕಡೆ ಚೆನ್ನಾಗಿ ಹಿಡಿಯುತ್ತೆ. ಸೊ ಹಾಗಾಗಿ ಇದನ್ನು 2ರಿಂದ 2-3 ಸಲ ಈ ರೀತಿಯಾಗಿ ಮಾಡ್ಕೋತೀವಿ ನಾವು. ಅಂದರೆ ಒಂದೇ ಸಲ ಪೆಪ್ಪರ್ನ ಹಾಕಿ ಫ್ರೈ ಮಾಡೋದಕ್ಕೂ ಅವಾಗವಾಗ ಪೆಪ್ಪರ್ ಹಾಕಿ ಫ್ರೈ ಮಾಡೋದಕ್ಕೂ ತುಂಬ ವ್ಯತ್ಯಾಸ ಇದೆ. ಬೇಕಾದರೆ ನೀವು ಟ್ರೈ ಮಾಡಿ ನೋಡಿ, ನಿಮ್ಗೆ ಗೊತ್ತಾಗತ್ತೆ. ಯಾಕಂತಂದರೆ ಚಿಕನ್ಗೆ ಪೆಪ್ಪರ್ ಅನ್ನೋದು ನೀಟಾಗಿ ಹಿಡಿಬೇಕು ಅಂತ ಅಂದರೆ ಈ ರೀತಿಯಾಗಿ ಮಾಡ್ಕೋಬೇಕಾಗತ್ತೆ. ಇದಾದಮೇಲೆ ನೀವು ಪ್ಲೇಟ್ನ ಮುಚ್ಚಬೇಡಿ. ನೀವು ನಾನು ಮೊದಲೇ ಹೇಳ್ದಂಗೆ ಪ್ಲೇಟ್ ಮುಚ್ಚಿ ನೀವು ಬೇಯಿಸಿದ್ರೆ ನಿಮಗೆ ಗ್ರೇವಿ ಸಿಗತ್ತೆ. ಪ್ಲೇಟ್ ಮುಚ್ದಿರ ನೀವು ಕುಕ್ ಮಾಡ್ಕೊಂಡ್ರಿ ಫಸ್ಟಿಂದ ಲಾಸ್ಟ್ವರೆಗೂ ಅಂತ ಅಂದರೆ ಡ್ರೈ ಡ್ರೈ ಆಗಿರತ್ತೆ, ಅಷ್ಟೇ ವ್ಯತ್ಯಾಸ. ಇವಾಗ ಒಂದು ಅರ್ಧ ನಿಂಬೆ ಹಣ್ಣನ್ನು ನಾನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನಿಂಬೆಹಣ್ಣು ಹಾಕೋದ್ರಿಂದ ಬೇಗ ರಸ ಎಲ್ಲ ಹೀರ್ಕೊಳ್ಳುತ್ತೆ ಆ್ಯಂಡ್ ಬೇಗ ಸಾಫ್ಟ್ ಆಗುತ್ತೆ. ಸೊ ಹಾಗಾಗಿ ನಾನು ನಿಂಬೆಹಣ್ಣ ಈ ಟೈಮಲ್ಲಿ ಸೇರಿಸ್ಕೊಂಡಿದ್ದೀನಿ. ಇದನ್ನೆಲ್ಲ ಹಾಕಿ ನೀಟಾಗಿ ಫ್ರೈ ಮಾಡ್ಕೊಂಡ್ರಿ ಅಂತ ಅಂದರೆ ನಿಮಗೆ ಚಿಕನ್ ಪೆಪ್ಪರ್ ಫ್ರೈ ಅನ್ನೋದು ರೆಡಿನೇ ಆಗೋಗುತ್ತೆ. ನೀವು ಕೂಡ ಮನೆಯಲ್ಲಿ ಈ ರೆಸಿಪಿನ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ತಿಳಿಸಿ. ಇಷ್ಟೇ ಗೈಸ್, ಇದನ್ನು ಮಾಡಿದ್ದಾದಮೇಲೆ ನಿಮಗೆ ಎಷ್ಟು ಟೈಮ್ ಬೇಕು ಅಲ್ಲಿವರೆಗೂ ನೀವು ಚೆನ್ನಾಗಿ ಕುದಿಸ್ಕೊಳ್ಳಿ. ಯಾಕಂತಂದರೆ ಒಬ್ಬರಿಗೆ ಡ್ರೈ ಆಗಿರೋದ್ರೆ ಇಷ್ಟ ಆಗುತ್ತೆ, ಒಬ್ಬರಿಗೆ ಗೊಜ್ಜಾಗಿದ್ದರೆ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಗೊಜ್ಜು ಬೇಕು ಅಂತ ಅಂದರೆ ನೀವು ಇದನ್ನು ನಿಂಬೆಹಣ್ಣು ಹಾಕಿದ್ದಾದಮೇಲೆ ಒಂದು 2 ನಿಮಿಷ ಕುಕ್ ಮಾಡ್ಕೊಳ್ಳಿ. ಇಲ್ಲ ನಮಗೆ ಫುಲ್ಲು ಡ್ರೈ ಡ್ರೈ ಆಗಬೇಕು ಅಂತ ಅಂದರೆ ನಾನು ಹೇಳ್ದಂಗೆ ಪ್ಲೇಟ್ ಮುಚ್ದಿರನೇ ತುಂಬ ಹೊತ್ತು ನೀವು ಕುಕ್ ಮಾಡಿಕೊಂಡ್ರೆ ನಿಮಗೆ ಚಿಕನ್ ಪೆಪ್ಪರ್ ಡ್ರೈ ಸಿಗತ್ತೆ. ಸೊ ಈ ರೀತಿಯಾಗಿ ಮನೆಯಲ್ಲಿ ನೀವು ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ನ ಮಾಡಿ ಆ್ಯಂಡ್ ತಪ್ಪದಿರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಏನಾದರೂ ಯಾವುದಾದ್ರೂ ರೆಸಿಪಿಗಳು ಬೇಕು ನಮ್ಮ ಕಡೆದು ಅಂತ ಅಂದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಅದನ್ನು ಕೂಡ ಶೇರ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಮತ್ತೆ ಬೇರೆ ಒಂದು ಹೊಸ ರೆಸಿಪಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ನ ಒಂದು ಸಲ ಚೆಕ್ ಮಾಡ್ಕೊಳ್ಳಿ, ಎಲ್ಲ ಥರ ರೆಸಿಪಿಗಳನ್ನು ಅಪ್ಲೋಡ್ ಮಾಡಿದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.